ಜನಾಂಗದಲ್ಲಿ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟು ರಿಸರ್ವೇಷನ್ ಕೊಡಬೇಕು. ಸುಪ್ರೀಂ ಕೋರ್ಟ್ ಆರ್ಡರ್ ಐತೆ. ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಗೆದ್ದು ಬಂದಿರತಕ್ಕಂಥವ್ರು ಮೂವತ್ತ್ಮೂರು ಪರ್ಸೆಂಟು ರಿಸರ್ವೇಷನ್ ಕೊಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಹಾಗಾಗಿ ನಾನೇ ನನ್ನ ಸ್ವಂತ ದುಡ್ಡು ಖರ್ಚಿನಿಂದ ಕೋರ್ಟ್ ಫೀಸು ಮತ್ತು ಲಾಯರ್ ಫೀಸು ಎಲ್ಲ ಕೊಟ್ಟು ಮಹಿಳೆಯರಿಗೆ ಸಿಗಬೇಕು, ನಿಮ್ಗೆ ರಿಸರ್ವೇಷನ್ ಸಿಗಬೇಕು ಅಂತ ಹೇಳಿ ಕೇಸ್ ಹಾಕಿದ್ದೀವಿ. ಆ ಕೆ ವಕಾಲತ್ತು ಹಾಕಿರ್ತಕ್ಕಂಥವ್ರು ಆ, ಯಾರಮ್ಮ ಈ ಅಮ್ಮನ ಹೆಸರು? ಕಲಾವತಿ. ಆಯಮ್ಮನ ಹೆಸರೇನು? ಕಾಂತಮ್ಮ, ಕಲಾವತಿ, ಆಮೇಲೆ ಶಕುಂತಲಮ್ಮ. ಇವರೆಲ್ಲರೂ ಬಂದು ನಿಮ್ಮವಾಗಿ ಇವ್ರ ಕೈಲಿ ಕೇಸ್ ಹಾಕಿದ್ದೀನಿ ನನ್ನ ದುಡ್ಡಿಂದ. ಮಹಿಳೆಯರಿಗೆ ಒಂದು ಹಕ್ಕು ಸಿಕ್ಕಬೇಕು ನಿಮಗೆ. ಇನ್ನು ಮುಂದಿನ ಎಲೆಕ್ಷನ್ ಅಲ್ಲಿ ಮೂವತ್ಮೂರು ಪರ್ಸೆಂಟು ರಿಸರ್ವೇಷನ್ ಆಗಬೇಕು. ಅರ್ಥ ಆಯ್ತಾ? ಮುಂದಿನ ದಿನಗಳಲ್ಲಿ ನೀವು ಹೆಣ್ಮಕ್ಳೇ ಮೂವತ್ಮೂರು ಜನ ಇರ್ತೀರಿ. ನೂರಕ್ಕೆ ಮೂವತ್ಮೂರು ಜನ, ಇನ್ನೂರು ಜನಕ್ಕೆ ಅರವತ್ತಾರು ಜನ ನೀವು ಹೆಣ್ಮಕ್ಳು ಇರ್ತೀರಿ. ಹಾಗಾಗಿ ನನ್ನ ಸ್ವಂತ ದುಡ್ಡಿಂದ ನಾನು ನಿಮ್ಮ ಪರವಾಗಿ ಕೋರ್ಟ್ನಲ್ಲಿ ದಾವೆ ಹೂಡಿ ಆ ನ್ಯಾಯನ ಕೊಡಿಸ್ತಾ ಇದ್ದೀನಿ. ಹಂಗಾಗಿ ತಾವು ದಯವಿಟ್ಟು ನೀವೆಲ್ಲರೂ ಮಿಸ್ ಮಾಡಿದೆ ನಿಮ್ಮ ಅಣ್ಣ ತಬ್ಬೋದು, ನಿಮ್ಮ ಆಗ್ಬೋದು, ದಯವಿಟ್ಟು ನೀವೆಲ್ಲರೂ ಬಂದು ನನಗೆ ಓಟ್ ಕೊಡ್ಬೇಕು ವಿನಮ್ರತೆಯಿಂದ ಕೇಳ್ಕೊಂತಾ ಇದ್ದೀನಿ. ಹಾ.
ಮಾಡ್ತೀವಿ. ಇದು ಎಸ್ ಸಿ ಎಸ್ ಟಿ.